ಹಲೋ, ಹಾಯ್, ನಮಸ್ಕಾರ. Welcome to my channel. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಮಹಿಳಾ ದಿನ ಯಾಕೆ ಹಚ್ಚುತ್ತಾರೆ ಅಂದರೆ, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಮಹಿಳೆಯರಿಗೆ ಗುರುತಿಸಿ ಸನ್ಮಾನ ಮಾಡುತ್ತಾರೆ.
ಮಾರ್ಚ್ ಎಂಟರಂದು
ಒಬ್ಬ ಹೆಣ್ಣು ಮಹಿಳೆಯಾಗಿ ಸಮಾಜದಲ್ಲಿ ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಪಾತ್ರ ವಹಿಸುತ್ತಾಳೆ. ಮತ್ತೊಮ್ಮೆ ಮ ಎಲ್ಲ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಾಗೆ ಇವತ್ತು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ತಾಯಿಯವರಿಗೆ ಶಾಲಾ ಶಿಕ್ಷಕರ ಸಂಘ ಇವರು ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಗೆ ಆಯ್ಕೆ ಮಾಡಿ ಗುರುಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಸನ್ಮಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಕುಟುಂಬ ಎಲ್ಲರೂ ಭಾಗವಹಿಸಿ ಅಭಿನಂದಿಸಿದೆವು. ನಮ್ಮ ತಾಯಿಯವರಿಗೆ ಗುರುತಿಸಿ ಸನ್ಮಾನ ಮಾಡೋಕ್ಕೆ ನಮಗೆ ತುಂಬ ಸಂತೋಷವಾಯಿತು. ಫುಲ್ ವಿಡಿಯೋ ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮ್ಮ B R C madam Lily Gayatri madam ಅವರಿಗೆ ಹಾಗೂ ಇಲ್ಲಿ ಕರೆತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ವಂದನೆ ಹೇಳ್ತಾ, ದಯಮಾಡಿ ಜೋರಾದ ಚಪ್ಪಾಳೆ. ಭಗವಂತ ಮುಂದಿನ ದಿನಮಾನಗಳಲ್ಲಿ ನಿಮಗೂ ಸಹ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಗುವಂತಾಗಲೆಂದು ತಮ್ಮಲ್ಲಿ ಬೇಡಿಕೊಳ್ತಾ.